ಶರಣು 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 ಶರಣು. ನಿಮ್ಮ ಭಾವಕ್ಕೆ, ನಿಮ್ಮ ಭಕ್ತಿಗೆ, ನಿಮ್ಮ ಕಾಯಕಕ್ಕೆ ಶರಣು. ನಿಮ್ಮ ದಾಸೋಹಕ್ಕೆ, ನಿಮ್ಮ ನುಡಿಗೆ, ನಿಮ್ಮ ಕಲ್ಯಾಣಕ್ಕೆ ಶರಣು.
ಶರಣು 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 ಶರಣು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿಗಳು. ನೀನೊಲಿದಡೆ ಕೊರಡು ಕೊನರುವುದಯ್ಯ, ನೀನೊಲಿದಡೆ ಬರಡು ಹಯನವುದಯ್ಯ, ನೀನೊಲಿದಡೆ ವಿಷವು ಅಮೃತಬಹುದಯ್ಯ, ನೀನೊಲಿದಡೆ ಸಕಲ ಪಡಿ ಪದಾರ್ಥ ಇದರಲ್ಲಿ ಪುಹು ಕೂಡಲ ಸಂಗಮ ದೇವ. ವಿಶ್ವಗುರು ಬಸವಣ್ಣನವರ ವಚನವನ್ನ ಸ್ಮರಿಸುತ್ತಾ ಇಂದು ಶರಣು ವಿಶ್ವವಚನ ಫೌಂಡೇಶನ್ ಮೈಸೂರು ವತಿಯಿಂದ ದೀಪಾ ಶಾಲೆ, ಹೆಸರುವಾಸಿಯಾಗಿರುವಂತಹ ಶಾಲೆ ನಮ್ಮ ಮೈಸೂರಿನಲ್ಲಿದೆ. ಈ ಒಂದು ಶಾಲೆಯಲ್ಲಿ, ದೀಪಾ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಾವು ಶಾಲೆಗಳೆಡೆಗೆ ವಚನಗಳ ನಡಿಗೆ ಎಂಬ ಕಾರ್ಯಕ್ರಮವನ್ನ ಆಯೋಜಿಸಿದ್ದೇವೆ. ಈ ಕಾರ್ಯಕ್ರಮವನ್ನ ಮುಖ್ಯವಾಗಿ ಮಾಡಬೇಕಾದ್ರೆ ಈ ದಿನ ನಾವು ದತ್ತಿ ದಾಸೋಹಿಗಳನ್ನ ನೆನಪಿಸಿಕೊಳ್ಳಲೇಬೇಕು. ಶ್ರೀಮತಿ ಧನ್ಯಾ ಮತ್ತು ಶ್ರೀ ಸತ್ಯೇಂದ್ರ ಮೂರ್ತಿ, ಓಂ ಬ್ರಿಕ್ಸ್ ಇಂಡಸ್ಟ್ರೀಸ್ ಮೈಸೂರು ಮತ್ತು ಶ್ರೀಮತಿ ಎಲ್ ಟಿ ಕಲ್ಯಾಣಿ ನಟರಾಜು ಮತ್ತು ಲಿಂಗೈಕ್ಯ ನಟರಾಜು ಮೈಸೂರು, ಹಾಗೆ ಲಿಂಗೈಕ್ಯ ಚಿಕ್ಕಣ್ಣ ಮತ್ತು ಲಿಂಗೈಕ್ಯ ಮರಮ್ಮ ಬೊಮ್ಮೇನಹಳ್ಳಿ ಮೈಸೂರು ತಾಲೂಕು ಇವರ ದತ್ತಿ ದಾಸೋಹದ ಅಂಗವಾಗಿ ಈ ದಿನ ಶಾಲೆಗಳೆಡೆಗೆ ವಚನಗಳ ನಡಿಗೆ ಎಂಬ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದೇವೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸಿದಂತಹ ಹಿರಿಯರು ಹಾಗೂ ಈ ದಿನದ ದತ್ತಿ ದಾಸೋಹಿಗಳು ಅವರು ಶ್ರೀಯುತ ಸ್ವಾಮಿರವರು, ವಿಶ್ರಾಂತ ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಮೈಸೂರು. ಹಾಗೆ ಈ ದಿನದ ಅಧ್ಯಕ್ಷತೆಯನ್ನ ವಹಿಸಿಕೊಂಡಿರುವಂತಹ ಶ್ರೀಯುತ ವಚನಕುಮಾರಸ್ವಾಮಿ, ಸಂಸ್ಥಾಪಕರು, ಶರಣು ವಿಶ್ವವಚನ ಫೌಂಡೇಶನ್ ಮೈಸೂರು. ಹಾಗೆ ಈ ದಿನದ ಪ್ರಾಸ್ ಈ ದಿನದ ಮತ್ತೊಬ್ಬರು ದತ್ತಿ ದಾಸೋಹಿಗಳಾಗಿರುವಂತಹ ಕಲ್ಯಾಣಿ ನಟರಾಜರವರು ಕೂಡ ವೇದಿಕೆಯಲ್ಲಿದ್ದಾರೆ. ಹಾಗೆ ಧನ್ಯ ಸತ್ಯೇಂದ್ರ ಮೂರ್ತಿಯವರ ಮಗ ಆದಂತಹ ಮನೋಜ್ರವರು ಕೂಡ ವೇದಿಕೆಯನ್ನ ಅಲಂಕರಿಸಿದ್ದಾರೆ. ಈ ಕಾರ್ಯಕ್ರಮದ ಮುಖ್ಯ ಒಂದು ಕೇಂದ್ರ ಬಿಂದು ಆಗಿರುವಂತಹ ಎಲ್ಲ ವಿದ್ಯಾರ್ಥಿಗಳಿಗೆ ಹಾಗೂ ಶಿಕ್ಷಕ ವೃಂದದವರಿಗೆ, ಈ ದೀಪಾ ಶಾಲೆಯ ಮುಖ್ಯ ಶಿಕ್ಷಕರಾದಂತಹ ಶ್ರೀಯುತ ಬಾಬೂರವರಿಗೆ, ನಮ್ಮ ಫೌಂಡೇಶನ್ನ ಕೇಂದ್ರೀಯ ಸಂಚಾಲಕರಾದಂತಹ ವಿ ಲಿಂಗಣ್ಣರವರಿಗೆ, ನಮ್ಮ ಫೌಂಡೇಶನ್ನ ಉಪಾಧ್ಯಕ್ಷರಾದಂತಹ ಶಿವಪುರ ಉಮಾಪತಿರವರಿಗೆ, ಹಾಗೆ ಇಲ್ಲಿ ಶಿಕ್ಷಕರು ಕೂಡ ಬಂದಿದ್ದಾರೆ, ಶಿಕ್ಷಣ ತರಬೇತಿಯನ್ನ ಪಡೆಯುವಂತಹ ಶಿಕ್ಷಕರು ಕೂಡ ಇದ್ದಾರೆ ಅಲ್ವಾ?
ಟೀಚರ್ ಟ್ರೈನೀಸ್ ಕೂಡ ಇದ್ದಾರೆ. ನಿಮ್ಗೆಲ್ಲರಿಗೂ ಇದು ಹೊಸದಾದಂತಹ ಕಾರ್ಯಕ್ರಮ ಆಗಿರ್ಬೋದು, ಬಟ್ ಆದ್ರೆ ಈ ಕಾರ್ಯಕ್ರಮವನ್ನ ಇದು ಎರಡನೇ ಸಲ ಈ ಒಂದು ಶಾಲೆಯಲ್ಲಿ ನೆರವೇರಿಸ್ತಾ ಇರೋದು. ಮೊದಲನೇ ಸಲ ನಾನು ಬಂದಿರ್ಲಿಲ್ಲ ಅಲ್ಲ, ಎರಡನೇ ಕಾರ್ಯಕ್ರಮ ಎರಡನೇ ಕಾರ್ಯಕ್ರಮ ಇಲ್ಲಿ.
ಎರಡನೇ ಕಾರ್ಯಕ್ರಮ ಎರಡನೇ ಕಾರ್ಯಕ್ರಮ ಫೌಂಡೇಶನ್ ಎರಡನೇ
ಯಾಕಂದ್ರೆ ಮೊದಲನೇ ಕಾರ್ಯಕ್ರಮಕ್ಕೆ ನಮ್ಮ ಮನೆಯವರು ಮಾತ್ರ ಬಂದಿದ್ರು. ಸೊ ಮೋಸ್ಟ್ಲಿ ಇದು ನಮ್ಮ ಸೌಭಾಗ್ಯ ಅನ್ಸುತ್ತೆ ಎರಡನೇ ಕಾರ್ಯಕ್ರಮಕ್ಕೆ. ಯಾಕಂದ್ರೆ ಬಹಳ ಹತ್ತಿರದಲ್ಲಿ ಇದೀವಿ ನಾವು, ನಾವಿರೋದಿಲ್ಲೇ ರೈಲ್ವೆ ಬಡಾವಣೆಯಲ್ಲಿ. ಆದ್ರೆ ಒಂದ್ ದಿವಸನೂ ನಿಮ್ ಶಾಲೆಗೆ ಬಂದಿರ್ಲಿಲ್ಲ. ನೋಡಿ, ಇವತ್ತು ಈ ಮೂರು ಜನ ದತ್ತಿ ದಾಸೋಹಿಗಳ ಒಂದು ದಾಸೋಹದ ಅಂಗವಾಗಿ ಈ ದಿನ ನಿಮ್ಮ ಶಾಲೆಗೆ ಬರುವಾಗಾಯ್ತು. ನಿಮ್ಮ ಶಾಲೆಗೆ ಬಂದು ನಿಮ್ಮಂತ ಎಲ್ಲ ಪುಟಾಣಿ ಮಕ್ಕಳನ್ನ ನೋಡಿ ಇವತ್ತು ನೀವು ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೀರಿ ಅಲ್ವಾ? ಹಾಗೆ ವಚನ ವಾಚನ ಮಾಡ್ತಿದೀವಿ ಮಾಡ್ತಿದ್ದೀರಿ ಅಲ್ವಾ ನೀವೆಲ್ಲರೂ? ನಿಮ್ಮೆಲ್ಲರನ್ನು ನೋಡುವ ಸೌಭಾಗ್ಯ ನಮ್ದು ಅಂತ ನಾವು ತಿಳ್ಕೊಂಡಿದೀವಿ. ಹಾಗೆ ಈ ಒಂದು ಕಾರ್ಯಕ್ರಮದ ಉಪಯೋಗವನ್ನ ನೀವೆಲ್ಲರೂ ಪಡೆದುಕೊಳ್ತೀರಿ, ವಚನ ಸಾಹಿತ್ಯದ ಬಗ್ಗೆ ಹೆಚ್ಚು ಹೆಚ್ಚು ತಿಳಿದುಕೊಳ್ತೀರಿ ಅಂತ ನಾನಾದ್ರೂ ಭಾವಿಸಿ ಎಲ್ಲರಿಗೂ, ವೇದಿಕೆಯ ಮೇಲಿರುವಂತಹ ಎಲ್ಲ ಗಣ್ಯರಿಗೆ, ಹಾಗೆ ವಿದ್ಯಾರ್ಥಿಗಳಿಗೆ, ಶಿಕ್ಷಕರಿಗೆ ಎಲ್ಲರಿಗೂ ಶರಣು ಶರಣಾರ್ಥಿಗಳನ್ನ ಅರ್ಪಿಸುತ್ತಿದ್ದೇನೆ. ಮಕ್ಕಳೇ, ನಮ್ಮ ಶರಣು ವಿಶ್ವವಚನ ಫೌಂಡೇಶನ್ ಸಂಸ್ಥೆ ಬಗ್ಗೆ ನಿಮ್ಗೆ ತಿಳಿಸ್ಬೇಕಾದ್ರೆ ಇದು ಒಂಬತ್ತು ವರ್ಷ ನಾವು ಹೆಜ್ಜೆಯನ್ನ ಹಾಕ್ತಾ ಇರೋದು. ಒಂಬತ್ತು ವರ್ಷ ಆಯ್ತು ಈ ಒಂದು ಸಂಸ್ಥೆ ಪ್ರಾರಂಭ ಆಗಿ. ನಡೆದಾಡುವ ದೇವರು ಅಂತ ಕರಿತೀವಿ ನಾವು ಈ ಭಾಗದಲ್ಲಿ. ಯಾರನ್ನ ಕರಿತೀವಿ ನಡೆದಾಡುವ ದೇವರು ಅಂತ? ಬಸವಣ್ಣ ಅಲ್ಲ
ಆಗ ಬಸವಣ್ಣ.
ಅಲ್ಲ, ಆಗ ಬಸವಣ್ಣ ಹನ್ನೆರಡನೇ ಶತಮ ಶತಮಾನದಲ್ಲಿ ಬಸವಣ್ಣ, ಈಗಿನ ಶತಮಾನದಲ್ಲಿ ಆ ಶಿವಕುಮಾರ ಮಹಾಸ್ವಾಮೀಜಿಗಳು. ಯಾರು ಹೇಳಿದ್ದು? ಜೋರ ಚಪ್ಪಾಳೆ ತಟ್ಟಿ. ನಡೆದಾಡುವ ದೇವರು, ತ್ರಿವಿಧ ದಾಸೋಹಿ ಅಂತ ನಾವು ಯಾರನ್ನ ಕರಿತೀವಿ? ಪೂಜ್ಯ ಗುರುಗಳಾದಂತಹ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮೀಜಿಗಳವರನ್ನ. ಯಾಕೆ ಇವ್ ಯಾಕೆ ಇವರ ಹೆಸರನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಗುರುಗಳ ಒಂದು ಪಾದ, ಒಂದು ಗುರುಗಳ ಒಂದು ಆಶೀರ್ವಾದದಿಂದ ಈ ಒಂದು ಸಂಸ್ಥೆ ಪ್ರಾರಂಭವಾಯಿತು. ಯಾವಾಗ ಪ್ರಾರಂಭ ಆಯ್ತು ಅಂದ್ರೆ ಎರಡು ಸಾವಿರದ ಹದಿನಾರರಲ್ಲಿ ಪ್ರಾರಂಭವಾದಂತಹ ಈ ಸಂಸ್ಥೆ ಈ ಈಗ ಎಷ್ಟ್ ಎಷ್ಟನೇ ವರ್ಷ? ಈಗ ಇಪ್ಪತ್ನಾಲ್ಕು, ಎರಡ್ ಸಾವಿರದ ಇಪ್ಪತ್ನಾಲ್ಕು, ಒಂಬತ್ತು ವರ್ಷ ಯಶಸ್ವಿಯಾಗಿ ಒಂದು ಹೆಜ್ಜೆ ಹಾಕ್ತಾ ಇದೆ ಅಂದ್ರೆ ಗುರುಗಳ ಆಶೀರ್ವಾದ ಕಾರಣ. ನಿಮ್ಮಂತ ಎಲ್ಲ ವಿದ್ಯಾರ್ಥಿಗಳು ಶರಣ ಸಾಹಿತ್ಯವನ್ನ ಒಂದು ಇಷ್ಟ ಪಡ್ತಿರೋದು ಕೂಡ ಕಾರಣ. ಯಾಕಂದ್ರೆ ನಾವು ಪ್ರತಿ ಒಂದು ಶಾಲೆಗಳಿಗೆ ಹೋಗಿ ಈ ತರ ಕಾರ್ಯಕ್ರಮ ಮಾಡಿದಾಗ ಪ್ರತಿಯೊಬ್ರು ಶಿಕ್ಷಕರು ನಮ್ ಶಾಲೆಗೆ ಬನ್ನಿ, ನಮ್ ಶಾಲೆಗೆ ಬನ್ನಿ ಅಂತ ಕರೀತಾರೆ. ಆದ್ರಿ ಆದ್ರಿಂದನೇ ಇಷ್ಟೊಂದು ಶಾಲೆಗಳಲ್ಲಿ ನಾವು ಮಾಡೋದಕ್ಕಾಗ್ತಿರೋದು. ಇವತ್ತು ಎಷ್ಟನೇ ಕಾರ್ಯಕ್ರಮ ಅಂತ ನಿಮ್ಗೆ ಗೊತ್ತಾ ಶಾಲೆಯಲ್ಲಿ ನಾವು ಮಾಡ್ತಿರೋದು? ಓ ಬಾಳ, ಹಾಗಾದ್ರೆ ನೀವೆಲ್ಲ ಬಹಳ ಜಾನ್ರು, ಜೋರಾಗಿ ಚಪ್ಪಾಳೆ ತಟ್ಟಬೇಕು ನೀವು.
ನಾನು ಹೇಳಿದ್ನಲ್ವಾ, ವಿದ್ಯಾರ್ಥಿಗಳು ಕೂಡ ಇಷ್ಟಪಡ್ತಾರೆ ಈ ಕಾರ್ಯಕ್ರಮನ, ಶಿಕ್ಷಕರು ಇಷ್ಟಪಡ್ತಾರೆ, ಎಲ್ಲರೂ ಕೂಡ ಕಣ್ತುಂಬಿಕೊಳ್ಳುವಂತಹ ಒಳ್ಳೆಯ ಸುಂದರ ಕಾರ್ಯಕ್ರಮ ಈ ಶಾಲೆಗಳೆಡೆಗೆ ವಚನಗಳ ನಡಿಗೆ. ನೂರ ಒಂಬತ್ತನೇ ಕಾರ್ಯಕ್ರಮವನ್ನ ನಾವು ಮಾಡ್ತಿದೀವಿ. ಸಾವಿರ ಕಾರ್ಯಕ್ರಮಕ್ಕಿಂತ ಹೆಚ್ಚು ಕಾರ್ಯಕ್ರಮಗಳನ್ನ ಮಾಡಬೇಕು ಅನ್ನೋದು ನಮ್ಮ ಒಂದು ಫೌಂಡೇಶನ್ನ ಉದ್ದೇಶ. ಯಾಕೆ ಕಾರ್ಯಕ್ರಮವನ್ನ ಮಾಡಬೇಕು ವಚನ ಸಾಹಿತ್ಯದ ಬಗ್ಗೆ? ವಚನದಲ್ಲಿ ಏನಿದೆ? ಏನಿದೆ ವಚನದಲ್ಲಿ? ಏನಿದೆ ವಚನದಲ್ಲಿ ಹಾಗಾದ್ರೆ ತಿಳ್ಕೋಬೇಕು ಅಂತ ಹೇಳ್ತಾ ಇದ್ದೀರಿ. ವಚನದಲ್ಲಿ ಏನಿದೆ, ಏನ್ ತಿಳ್ಕೋಬೇಕು ನಾವು? ಆ ಒಳ್ಳೆಯ ಮೌಲ್ಯಗಳಿದೆ. ವಚನಗಳಲ್ಲಿ ಏನಿದೆ? ಈ ಒಂದು ವಚನವನ್ನ ಈ ಒಂದು ದಿನ ನೀವು ವಾಚನ ಮಾಡಿದ್ರೆ ಅದು ಹೇಗೆ ಅನ್ಸುತ್ತೆ ಅಂದ್ರೆ ನಿಮ್ಮ ಹೃದಯ ಮುಟ್ಟುತ್ತೆ. ಹೃದಯ ಮುಟ್ಟಿ ಏನ್ ಹೇಳುತ್ತೆ? ಈ ವಚನ ನಾನು ಇವತ್ತು ಹೇಳಿದೀನಿ, ಅದನ್ನ ನಾನು ಪಾಲಿಸ್ಬೇಕು ಅನ್ನೋ ನಿಮಗೆ ಒಂದು ಆತ್ಮವಿಶ್ವಾಸವನ್ನ ಕೊಡುತ್ತೆ. ಆಮೇಲೆ ನಿಮ್ಮ ಮೆಮೊರಿ ಪವರ್ ಜಾಸ್ತಿ ಆಗುತ್ತೆ, ನೆನಪಿನ ಶಕ್ತಿ. ನೀವು ಎರಡು ವಚನವನ್ನ ಇವತ್ತು ಕಲ್ತಿರ್ತೀರಿ. ಆ ಎರಡು ವಚನವನ್ನ ನೀವು ಮತ್ತೆ ಮತ್ತೆ ಅದನ್ನೇ ಆ ವಾಚನ ಮಾಡ್ತಾ ಇದ್ದಾಗ ಏನಾಗುತ್ತೆ? ನೆನಪಿನ ಶಕ್ತಿಯಲ್ಲಿ ಉಳಿಯುತ್ತೆ. ಅದೇ ರೀತಿ ಎರಡು ವಚನ ಆಗಿರ್ಬೋದು, ಇಪ್ಪತ್ತು ವಚನ ಆಗಿರ್ಬೋದು, ಇನ್ನೂರು ವಚನವಾಗಿರ್ಬೋದು. ಈ ರೀತಿ ಕಲಿತಾ ಕಲಿತಾ ಹೋದಾಗ ಏನಾಗುತ್ತೆ? ನಿಮ್ಮ ನೆನಪಿನ ಶಕ್ತಿ ಕೂಡ ವೃದ್ಧಿಯಾಗಿ ನಿಮ್ಮ ಪರೀಕ್ಷೆಯಲ್ಲಿ ಕೂಡ ನೀವು ಯಾವುದೇ ಉತ್ತರಗಳನ್ನೇ ಆಗ್ಲಿ, ಯಾವುದೇ ಒಂದು ಜ್ಞಾನದ ಒಂದು ಅಂಶಗಳನ್ನೇ ಆಗ್ಲಿ ನೆನಪಿಟ್ಕೊಳ್ಳೋಕೆ ಬಹಳ ಏನಾಗುತ್ತೆ, ಪೂರಕವಾಗುತ್ತೆ, ಸಹಾಯವಾಗುತ್ತೆ. ನಾನು ಆಗ್ಲೇ ಅಂದೆ ಎರಡು ಸಾವಿರದ ಹದಿನಾರರಲ್ಲಿ ನಮ್ಮ ಫೌಂಡೇಶನ್ ಪ್ರಾರಂಭ ಆಯ್ತು ಅಂತ. ಇಲ್ಲಿಯವರೆಗೆ ಎಷ್ಟು ಕೃತಿಗಳನ್ನ ಬಿಡುಗಡೆ ಮಾಡಿದೆ ಅಂದ್ರೆ ನಲವತ್ತೆಂಟು ಕೃತಿಗಳನ್ನ ಬಿಡಿ ಬಿಡುಗಡೆ ಆಗಿದೆ. ಈಗ ತಾನೇ ನುಡಿದೀಪ್ತಿ ಮತ್ತು ವಚನ ಕಥಾಲೋಕ ಅಂತ ಎರಡು ಕೃತಿಯನ್ನ ಬಿಡುಗಡೆ ಮಾಡಿದ್ವಿ. ಈಗ ನಲವತ್ತೊಂಬತ್ತನೇ ಕೃತಿ ಈ ಭಾನುವಾರ ಬಿಡುಗಡೆ ಆಗಲಿದೆ. ವಿಜಯ ದೀಪ ಅಂತ ಆ ಒಂದು ಕೃತಿಯ ಹೆಸರು. ಹೀಗೆ ಅನೇಕ ಕೃತಿಗಳನ್ನ ಬಿಡುಗಡೆ ಮಾಡ್ತಿದ್ವಿ. ಅದರಲ್ಲಿ ಶರಣ ಸಾಹಿತ್ಯದ ಒಂದು ಜೀವನ ಚರಿತ್ರೆ ಅಂದ್ರೆ ಶರಣರ ಜೀವನ ಚರಿತ್ರೆ ಆಗಿರ್ಬೋದು, ವಚನಗಳಾಗಿರ್ಬೋದು, ವಚನಗಳನ್ನ ಆಂಗ್ಲ ಭಾಷೆಯಲ್ಲಿ ಕೊಟ್ಟಿದ್ದೀವಿ. ಮತ್ತೆ ಬರೀ ಇಂಗ್ಲಿಷ್ ನಲ್ಲಿ ಇನ್ನರ್ I ಅಂತ, ಅದು ಬರೀ ನಮ್ಮ ಕರ್ನಾಟಕ ಮಾತ್ರ ಅಲ್ಲ, ಈಗ ಬೇರೆ ದೇಶದವರು ಕೂಡ ತಿಳ್ಕೊಬೇಕು. ಅವ್ರು ಕನ್ನಡ ಬರಲ್ಲ, ಏನ್ ಮಾಡೋದು ಅವಾಗ? ಆ ಇಂಗ್ಲಿಷ್ ನಲ್ಲಿ ಕೊಟ್ರೆ ಮಾತ್ರ ಅವ್ರಿಗೆ ತಿಳ್ಕೊಳಕ್ಕಾಗದು. ಅವ್ರಿಗೂ ಗೊತ್ತಾಗ್ಬೇಕಲ್ವಾ ನಮ್ಮ ವಚನ ಸಾಹಿತ್ಯದಲ್ಲಿ ಏನಿದೆ, ವಚನ ಅಂದ್ರೆ ಏನು ಅಂತ ತಿಳ್ಕೊಬೇಕು ಅಂದ್ರೆ ನಾವು ಕೂಡ ಏನ್ ಮಾಡ್ಬೇಕು, ಅವರ ಭಾಷೆಗೆ ನಾವು ತರ್ಜುಮೆಯನ್ನ ಮಾಡಬೇಕು. ಅದರಿಂದಾಗಿ ನನ್ನ ಒಂದು ಕೃತಿ ಇನ್ನರ್ I ಅನ್ನೋದು ಬೇರೆ ಬೇರೆ ದೇಶಗಳಿಗೆ, ಒಂದು ಹತ್ತನ್ನೆರಡು ದೇಶಗಳಿಗೆ ಆ ಕೃತಿಯನ್ನ ಕಳಿಸಿದೀವಿ. ಸೊ ಅವರು ಕೂಡ ಆ ಕೃತಿಯನ್ನ ಬಹಳ ಇಷ್ಟಪಟ್ಟಿದ್ದಾರೆ. ಅಂದ್ರೆ ನಮ್ಮ ವಚನ ಸಾಹಿತ್ಯ ಬರೀ ನಮ್ಮ ಭಾರತಕ್ಕೆ ಮಾತ್ರ ಸೀಮಿತವಲ್ಲ, ಎಲ್ಲ ದೇಶದವರು ಕೂಡ ತುಂಬಾ ಅಪ್ಪಿಕೊಳ್ಳುವಂತಹ ಒಪ್ಪಿಕೊಳ್ಳುವಂತಹ ಸಾಹಿತ್ಯ ಯಾವುದಾದ್ರೂ ಇದೆ ಅಂದ್ರೆ ನಮ್ಮ ವಚನ ಸಾಹಿತ್ಯ. ಯಾಕಂದ್ರೆ ನಮ್ಮ ವಚನ ಸಾಹಿತ್ಯ ಹೇಗ್ ಕರೆಯುತ್ತೆ ಅಂದ್ರೆ, ಇವನಾರವ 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 ನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ನೆಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಅಂತ ಎಲ್ಲರನ್ನು ಅಪ್ಪಿಕೊಳ್ಳುತ್ತೆ. ಇಲ್ಲಿ ಯಾವುದೇ ರೀತಿಯ ಜಾತಿ ಭೇದ ಇರಲ್ಲ, ಧರ್ಮ ಭೇದ ಇರಲ್ಲ, ಲಿಂಗ ಭೇದ ಇರಲ್ಲ. ಎಲ್ಲರೂ ಕಲಿಬೇಕಾ, ಎಲ್ಲರೂ ಕಲಿಬಹುದು. ಇದರಲ್ಲಿ ಯಾವುದೇ ರೀತಿ ತಾರತಮ್ಯ ಇಲ್ಲ. ಎಲ್ಲರಿಗೂ ವಚನಗಳು ಬಹಳ ಸಹಾಯವಾಗುತ್ತೆ. ವಚನಗಳನ್ನ ನೀವು ಕಲಿತಾ ಹೋದ್ರೆ ನಿಮ್ಮಲ್ಲಿ ಎಂತಹ ಬುದ್ಧಿಶಕ್ತಿ ಹೆಚ್ಚಾಗುತ್ತೆ ಅಂತಂದ್ರೆ ನೀವು ದೊಡ್ಡ ಜ್ಞಾನಿಗಳಾಗ್ಬಿಡ್ತೀವಿ. ನೀವು ಚೆನ್ನಬಸವಣ್ಣ ಅಂತ ಹೆಸರು ಕೇಳಿದ್ದೀರಾ? ಕೇಳಿದ್ದೀರಾ? ಬಸವಣ್ಣನವರ ಅಕ್ಕನ ಮಗ ಚೆನ್ನಬಸವಣ್ಣ ಅಂತ. ಅವರನ್ನ ಏನಂತ ಕರೀತಾರೆ ಗೊತ್ತಾ? ಅವಿರಳ ಜ್ಞಾನಿ, ಚಿನ್ಮಯ ಜ್ಞಾನಿ ಅಂತ ಕರೀತಾರೆ. ಯಾಕೆ ಅವರನ್ನ ಅವಿರಳ ಜ್ಞಾನಿ, ಚಿನ್ಮಯ ಜ್ಞಾನಿ ಅಂತ ಕರೀತಾರೆ ಅಂದ್ರೆ ಅವರಿಗೆ ಅವರ ಜ್ಞಾನ ಅಷ್ಟು ತುಂಬಾ ಹೆಚ್ಚಾಗಿತ್ತು, ತುಂಬಾ ಜ್ಞಾನಿಗಳು ಅವರು. ಅವರ ಒಂದು ವಚನವನ್ನ ನಾವು ಕಲಿ ಅರ್ಥ ಮಾಡ್ಕೊಳ್ಬೇಕಂದ್ರೆ ಬಹಳ ಕಷ್ಟ. ಇವತ್ತು ಎಷ್ಟೋ ಜನ ಪಿ ಎಚ್ ಡಿ ಮಾಡಿರ್ತಾರೆ, ಡಬಲ್ ಡಿಗ್ರಿ ಮಾಡಿರ್ತಾರೆ. ಅವರಿಗೆ ಇದನ್ನ ಕೊಟ್ಬಿಟ್ಟು ಇದ್ರ ಅರ್ಥ ಹೇಳಿ ಅಂದ್ರೂ ಹೇಳೋದಕ್ಕಾಗಲ್ಲ. ಯಾಕಂದ್ರೆ ಅವ್ರು ಯಾವುದೇ ಶಾಲೆಗಳಿಗೆ ಹೋಗಿಲ್ಲ, ಯಾವುದೇ ಯೂನಿವರ್ಸಿಟಿಗೆ ಹೋಗಿಲ್ಲ, ಆದ್ರೂ ಕೂಡ ಬಹಳ ಬುದ್ಧಿವಂತರು. ವಚನಗಳನ್ನ ಹನ್ನೆರಡನೇ ಶತಮಾನದಲ್ಲಿ ಎಷ್ಟು ಜನ ಬರ್ದಿದ್ದಾರೆ ಗೊತ್ತಾ? ಗೊತ್ತ ಗೊತ್ತಾ ನಿಮ್ಗೆ? ಗೊತ್ತಾ ನಿಮ್ಗೆ? ಇವತ್ತೆಲ್ಲ ನಾವು ನಿಮ್ಗೆ ಒಂದು ಪುಸ್ತಕ ಕೊಡ್ತೀವಿ, ಅದರಲ್ಲಿ ವಚನಗಳಿರುತ್ತೆ. ವಚನಗಳ ಬಗ್ಗೆ ನೀವೆಲ್ಲರೂ ತಿಳ್ಕೊಳ್ಳಿ. ವಚನ ಅಂತಂದ್ರೆ ಪ್ರಮಾಣ ಅಂತ. ಒಂದು ಸಲಿ ವಚನ ತಗೊಂಡ್ಮೇಲೆ ನೀವೇನ್ ಮಾಡ್ಬೇಕು? ಪಾಲಿಸ್ಬೇಕು. ನಮ್ಮ ಸಂಸ್ಥೆಯ ಸಾಕಷ್ಟು ಚಟುವಟಿಕೆಗಳಾಗಿರ್ಬೋದು, ಶಾಲೆಗಳೆಡೆಗೆ ವಚನಗಳ ನಡಿಗೆ ಆಗಿರ್ಬೋದು, ವೃದ್ಧಾಶ್ರಮದೆಡೆಗೆ ವಚನಗಳ ನಡಿಗೆ ಆಗಿರ್ಬೋದು, ಅನಾಥಾಶ್ರಮದೆಡೆಗೆ ವಚನಗಳ ನಡಿಗೆ ಆಗಿರ್ಬೋದು, ವಚನ ಗ್ರಾಮ ಕಾರ್ಯಕ್ರಮ, ಹೀಗೆ ಅನೇಕ ಕಾರ್ಯಕ್ರಮಗಳನ್ನ ಮಾಡ್ತಿದ್ವಿ. ಪ್ರತಿ ವರ್ಷ ಶಿಕ್ಷಕರಿಗೆ ಚಿನ್ಮಯ ಜ್ಞಾನಿ ಅಂತ ಪ್ರಶಸ್ತಿಯನ್ನ ಕೊಡ್ತಿದೀವಿ. ಕಾಯಕ ಯೋಗಿ, ಶಿಕ್ಷಕರ ಕಣ್ಮಣಿ, ವಚನ ಕೋಗಿಲೆ, ಶರಣ ದಂಪತಿ, ಹೀಗೆ ಅನೇಕ ಪ್ರಶಸ್ತಿಗಳನ್ನ ಕೂಡ ಕೊಡ್ತಾ ಬಂದಿದೀವಿ. ನಮ್ಮ ಒಂದು ಸಂಸ್ಥೆಯ ಕಾರ್ಯ ಚಟುವಟಿಕೆಗಳನ್ನ ಗುರುತಿಸಿ ಸಿದ್ಧಗಂಗಾ ಮಠ, ಅವಾಗ್ಲೇ ಹೇಳಿದ್ರಲ್ಲ ಶಿವಕುಮಾರ್ ಸ್ವಾಮೀಜಿ ಅಂತ, ಆ ಮಠದಿಂದ ಪ್ರಾರಂಭವಾದಂತಹ ನಮ್ಮ ಈ ಒಂದು ಸಂಸ್ಥೆ, ಅಂದ್ರೆ ಗುರುಗಳಿಂದ ಒಂದು ಪ್ರಾರಂಭ ಆದಂತಹ ಈ ಸಂಸ್ಥೆ ಏನಾಗಿದೆ ಇವತ್ತು, ಅವರಿಂದನೇ ಒಂದು ಸಂಘಸಿರಿ ಅಂತ ಪ್ರಶಸ್ತಿಯನ್ನ ಪಡೆದುಕೊಂಡಿದೆ ಸಂಸ್ಥೆ. ಅದು ನಮಗೆ ಬಹಳ ಸಂತೋಷ ಆಗುತ್ತೆ. ಎಲ್ಲರಿಗೂ ಕೊಡುವಂತ ಪ್ರಶಸ್ತಿ ಅಲ್ಲ, ಯಾರು ಬಹಳ ಹೆಚ್ಚು ಸಾಧನೆಯನ್ನ ಮಾಡಿರ್ತಾರೆ, ಒಳ್ಳೆ ಕೆಲಸಗಳನ್ನ ಮಾಡಿರ್ತಾರೆ, ಅಂತವರಿಗೆ ಆ ಸಂಘಸಿರಿ ಪ್ರಶಸ್ತಿ ಸಿಗುತ್ತೆ. ಅದು ಒಂದು ನಮ್ಮ ಸಂಸ್ಥೆಗೆ ಸಿಕ್ಕಿರೋದು ಬಹಳ ಸಂತೋಷ ಆಗುತ್ತೆ. ಅದೇ ರೀತಿ ನಿಮ್ಗೆಲ್ಲರಿಗೂ ಬಸವ ಸಮಿತಿ ಅಂತ ಗೊತ್ತಿರಬೇಕು. ಕೇಳಿದಿರಾ ಬೆಂಗಳೂರಿನಲ್ಲಿ ಬಸವ ಸಮಿತಿ ಅಂತ? ರಾಷ್ಟ್ರಪತಿ ಆಗಿದ್ರು ಬಿ ಡಿ ಜತ್ತಿ ಅಂತ ಕೇಳಿದಿರಾ ಅವ್ರ ಹೆಸರು? ರಾಷ್ಟ್ರಪತಿ, president of India B D Jatti ಅಂತ ಅವರು ರಾಷ್ಟ್ರಪತಿಗಳಾಗಿದ್ರು. ಅವರ ಮಗನಾದಂತಹ ಅರವಿಂದ್ ಜತ್ತಿ ಸರ್ ಅವರಿಂದ ಈಗ ಬಸವ ಸಮಿತಿ ನಡೀತಾ ಬರ್ತಾ ಇದೆ. ಅವರು ನಮ್ಮನ್ನ ಗುರುತಿಸಿ, ಅರವಿಂದ್ ಜತ್ತಿ ಸರ್ ಅವರು ನಮ್ಮ ಒಂದು ಸಂಸ್ಥೆಯನ್ನ ಗುರುತಿಸಿ ನಮಗೆ ನಮಗೆ ಬಸವಭೂಷಣ ಅಂತ ಒಂದು ಪುರಸ್ಕಾರವನ್ನ ಕೊಟ್ರು. ಯಾಕೆ ಕೆಲಸ ಕೊಟ್ರು ಅಂತ ಅಂದ್ರೆ, ಸುಮ್ನೆ ನಮ್ಮನ್ನ ಓ ಇವ್ರು ಚೆನ್ನಾಗ್ ಮಾಡ್ತಿದ್ದಾರೆ ಅಂತಲ್ಲ, ಚೆನ್ನಾಗ್ ಮಾಡ್ತಿರೋ ಜೊತೆಗೆ ಇನ್ನೂ ಹೆಚ್ಚೆಚ್ಚು ಕೆಲಸಗಳನ್ನ ಮಾಡ್ಬೇಕು ಅನ್ನೋ ಕಾರಣಕ್ಕೆ ನಮಗೆ ಸಾಕಷ್ಟು ಪ್ರಶಸ್ತಿಗಳು ಬರ್ತಾ ಇದೆ. ಈಗ ನೀವೆಲ್ಲರೂ ವಿದ್ಯಾರ್ಥಿ ದೆಸೆಯಲ್ಲಿ ವಚನ ಸಾಹಿತ್ಯವನ್ನ ಓದಿ ಮುಂದೆ ನೀವೆಲ್ಲರೂ ದೊಡ್ಡ ವ್ಯಕ್ತಿಗಳಾಗಬೇಕು. ಮುಂದೆ ಒಂದು ದಿನ ಏನಾಗ್ಬೇಕು, ನೀವು ಈ ವೇದಿಕೆಯನ್ನ ಅಲಂಕರಿಸುವಂತಹ ವಿದ್ಯಾರ್ಥಿಗಳು ನೀವೆಲ್ಲರೂ ಆಗ್ಬೇಕು. ಆಗ್ತೀರಲ್ವಾ?
ಯಾರು ಒಳ್ಳೆಯ ವೈದ್ಯರಾಗ್ತೀರಿ? ಹೆಸರಾಂತ ವೈದ್ಯರು. ಬರೀ ಆ, ವೈದ್ಯರಾದ್ಮೇಲೆ ದುಡ್ಡು ತಗೊಳ್ಳೋದಲ್ಲ, ಬಡವರಿಗೂ ಕೂಡ ನೀವು ಸಹಾಯ ಮಾಡಬೇಕು. ಯಾರಾದ್ರೂ ಆ ಕಷ್ಟದಲ್ಲಿದ್ದಾರೆ ಅಂದಾಗ ಅವರಿಗೆ ಫ್ರೀಯಾಗಿ ಚಿಕಿತ್ಸೆ ಕೊಡ್ಬೇಕು, ಕೊಡ್ತೀರಾ? ಆ, ಯಾರು ಇಂಜಿನಿಯರ್ ಆಗ್ತೀರಿ? ವಿಶ್ವೇಶ್ವರಯ್ಯಂತರ. ಅವ್ರು ಎಷ್ಟು ದೊಡ್ಡ ಇಂಜಿನಿಯರ್ ಅಲ್ವಾ, ಅಭಿಯಂತರಲ್ವಾ ವಿಶ್ವೇಶ್ವರಯ್ಯ ಅವರು? ಆ ವೆರಿ ಗುಡ್. ಎಷ್ಟು ಜನ ಪೈಲಟ್ ಆಗ್ತೀರಿ? ಎಷ್ಟು ಜನ ಶಿಕ್ಷಕರಾಗ್ತೀರಿ? ಓ ಪರವಾಗಿಲ್ಲ, ನಮ್ಮಲ್ಲಿ ಮಕ್ಕಳು ಬಹಳ ಹೆಚ್ಚಿನ ಇದರಲ್ಲಿ ಶಿಕ್ಷಕರಾಗ್ತೀರಿ ಅಂತ ಇದಾರೆ. ಅದಕ್ಕೆ ನಿಮ್ಮ ಸ್ಕೂಲಿಗೆ ಇವತ್ತು ಟೀಚರ್ ಟ್ರೈನಿಂಗ್ ಜಾಸ್ತಿ ಬಂದಿದ್ದಾರೆ ಅನ್ಸುತ್ತೆ. ಆ ಈ ಶಾಲೆಯಲ್ಲಿ ತುಂಬಾ ಶಿಕ್ಷಕರಾಗುವಂತ ವಿದ್ಯಾರ್ಥಿಗಳಿದ್ದಾರೆ ಅಂತ ಬಹಳ ಸಂತೋಷ ಆಗುತ್ತೆ ಮಕ್ಕಳೇ. ನೀವು ಯಾವುದೇ ಹುದ್ದೆಯನ್ನ ಅಲಂಕರಿಸಿ, ಆದ್ರೆ ನಿಮ್ಮ ಒಂದು ಹುದ್ದೆಗೆ ನೀವು ನ್ಯಾಯವನ್ನ ಕೊಡಬೇಕು, ಪ್ರಾಮಾಣಿಕವಾಗಿ ಬದುಕಬೇಕು. ಆಗ ಮಾತ್ರ ಏನಾಗುತ್ತೆ, ನಿಮ್ಮ ಜೀವನ ಸಾಕ್ಷಾತ್ಕಾರವಾಗುತ್ತೆ. ನೀವು ಒಳ್ಳೆಯ ಕೆಲಸಗಳನ್ನ ಮಾಡಿ ನಿಮಗೆ ಸಹ ಒಂದು ಆದ್ರೆ ನೀವು ಯಾರು ಕಷ್ಟದಲ್ಲಿದ್ದಾರೆ ಅವರಿಗೆ ಅವರಿಗೆ ನೀವು ಸಹಾಯವನ್ನ ಮಾಡಿ. ನಾನು ಒಂದೇ ಒಂದು ವಚನ ಹೇಳ್ ಹೇಳ್ಕೊಡ್ತೀನಿ, ಹೇಳ್ತೀರಾ? ಅತ್ತಲಿತ್ತ ಹೋಗದಂತೆ ಎಳವನ ಮಾಡಯ್ಯ ತಂದೆ, ಸುತ್ತಿ ಸುಳಿದು ನೋಡದಂತೆ ಅಂಧಕನ ಮಾಡಯ್ಯ ತಂದೆ, ಮತ್ತೊಂದ ಕೇಳದಂತೆ ಕಿವುಡನ ಮಾಡಯ್ಯ ತಂದೆ, ನಿಮ್ಮ ಶರಣರ ಪಾದವಲ್ಲದೆ ಅನ್ಯ ವಿಷಯಕ್ಕೆ ಎಳಸದಂತೆ ಇರಿಸು ಕೂಡಲ ಸಂಗಮ ದೇವ. ನಮ್ಮ ಮನಸ್ಸು ಚಂಚಲ ಅಲ್ವಾ, ಎಲ್ಲಾದ್ರೂ ಹೋಗುವಂತ ಮನಸ್ಸು. ಈಗ ಇಲ್ಲಿ ಏನೋ ಬರಿಬೇಕಾಗಿರುತ್ತೆ, ಯಾರೊಬ್ರು ಕರೆದಷ್ಟು ಓಡೋಗ್ಬಿಡ್ತೀವಿ. ಅದಕ್ಕೆ ಹೇಳ್ತಾರೆ, ಅತ್ತಲಿಂತ ಹೋಗದಂತೆ ಎಳವನ ಮಾಡಯ್ಯ ತಂದೆ ಅಂತ, ಸುತ್ತಿ ಸುಳಿದು ನೋಡದಂತೆ ಅಂಧಕನ ಮಾಡಯ್ಯ ತಂದೆ ಅಂತ ಹೇಳ್ತಾರೆ ಅಲ್ವಾ. ನಾವ್ ಏನ್ ಕೆಲಸ ಮಾಡ್ತಿರ್ತೀವಿ ಆ ಕೆಲ್ಸಕ್ಕೆ ನಾವು ನ್ಯಾಯ ಕೊಡಬೇಕು. ಅದನ್ ಬಿಟ್ಟು ಬೇರೆ ಕಡೆ ನನ್ನ ನನ್ನ ಕಣ್ಣು ದೃಷ್ಟಿಯನ್ನ ಇರಿಸ್ಬೇಡ ಅಂತ ಹೇಳಿ ಅದಕ್ಕೆ ನನ್ನನ್ನ ಅಂಧಕನ ಮಾಡ್ಬಿಡು ಅಂತ ಹೇಳ್ತಾರೆ. ಮತ್ತೊಂದು ಕೇಳದಂತೆ ಕಿವುಡನ್ನ ಮಾಡಯ್ಯ ತಂದೆ. ಗಾಂಧೀಜಿಯವರು ಹೇಳ್ತಾರಲ್ವಾ, ಏನಂತ ಹೇಳ್ತಾರೆ? ಕಿವಿ ಮುಚ್ಕೊಳ್ತಾರೆ. ಏನಕ್ಕೆ? ಕೆಟ್ಟದನ್ನ ಕೇಳಬಾರದು ಅಂತ. ಕೇಳಿ ನೋಡಿದೀರಾ? ಕೆಟ್ಟದನ್ನ ಕೇಳಬಾರದು, ಕೆಟ್ಟದನ್ನ ಮಾಡಬಾರದು.
ಕೆಟ್ಟದನ್ನ ನೋಡಬಾರದು ಅಂತ. ಹಂಗೆ ನಮ್ಮ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಹೇಳ್ತಾರೆ, ಮತ್ತೊಂದ ಕೇಳದಂತೆ ಕಿವುಡನ ಮಾಡಯ್ಯ ತಂದೆ ಅಂತ ಹೇಳ್ತಾರೆ. ನಿಮ್ಮ ಶರಣರ ಪಾದವಲ್ಲದೆ ಅನ್ಯ ವಿಷಯಕ್ಕೆ ಎಳಸದಂತೆ ಇರಿಸು ಕೂಡಲ ಸಂಗಮ ದೇವ ಅಂತ. ನಿಮ್ಮ ಶರಣರ ಬಗ್ಗೆ ಮಾತ್ರ ನನಗೆ ಜ್ಞಾನವನ್ನ ಕೊಡು ಅಂತ ಹೇಳ್ತಾರೆ. ನಾನು ಕೊನೆಯದಲ್ಲಿ ನಮ್ಮ ಎಲ್ಲ ದಾಸೋಹಿಗಳನ್ನ ಸ್ಮರಿಸಲೇಬೇಕು. ಈ ದಿನದ ದಾಸೋಹಿಗಳಾದಂತಹ ಶ್ರೀಮತಿ ಧನ್ಯಾ ಮತ್ತು ಸತ್ಯೇಂದ್ರ ಸತ್ಯೇಂದ್ರ ಮೂರ್ತಿರವರು ಓಂ ಬ್ರಿಕ್ಸ್ ಇಂಡಸ್ಟ್ರೀಸ್ ನ ಮಾಲೀಕರು. ಇವರು ನಮ್ಮ ಫೌಂಡೇಶನ್ ನ ದಾಸೋಹಿಗಳು. ಸಾಕಷ್ಟು ಕೆಲಸಗಳನ್ನ ಮಾಡ್ತಿದ್ದಾರೆ. ಸಾಕಷ್ಟು ಶಾಲೆಗಳಿಗೆ ಹೋಗಿ ಅವರು ನೆರವನ್ನ ಮಾಡ್ತಿದ್ದಾರೆ. ಅಲ್ಲಿ ಮಕ್ಕಳಿಗೆ ಒಂದು ಬೆಂಚಸ್ ಆಗಿರ್ಬೋದು, ಬುಕ್ಸ್ ಆಗಿರ್ಬೋದು, ಆ ಅವ್ರ ಕೈಲಾದಂತಹ ಸಹಾಯವನ್ನ ಮಾಡ್ತಿದ್ದಾರೆ. ಬಹಳ ಹೆಸರಾಂತ ಓಂ ಬ್ರಿಕ್ಸ್ ನ ಒಂದು ಸಂಸ್ಥೆಯ ಮಾಲೀಕರ, ಇಂಡಸ್ಟ್ರೀಸ್ ನ ಮಾಲೀಕರಾಗಿದ್ದಾರೆ. ಅವರ ಮಗ ಇವತ್ತು ಈ ದಿನ ಮನೋಜ್ ರವರು ಬಂದಿದ್ದಾರೆ. ನಿಮಗೆಲ್ಲರಿಗೂ ಇವತ್ತು ಸಿಹಿ ವಿತರಣೆಯನ್ನ ಮಾಡ್ತಾರೆ. ಆ ಅವರ ತಂದೆಯ ಹುಟ್ಟಿದ ಹಬ್ಬ ಇವತ್ತು, ಸತ್ಯೇಂದ್ರ ಮೂರ್ತಿ ಅವರ ಹುಟ್ಟಿದ ಹಬ್ಬ. ಸೊ ಅವರಿಗೆಲ್ಲರಿಗೂ ನಾವು ಜನ್ಮದಿನದ ಶುಭಾಶಯಗಳನ್ನ ಹೇಳ್ತಾ ಜೋರಾಗಿ ಚಪ್ಪಾಳೆ ತಟ್ಟೋಣ. ಅವರಿಗೆಲ್ಲ ದೇವರು ಆಯುರ ಆರೋಗ್ಯ ಆಯುಸ್ಸು ಸುಖ ಶಾಂತಿ ನೆಮ್ಮದಿ ಕೊಟ್ಟು ಕಾಪಾಡ್ಲಿ ಅಂತ ನಾವು ಕೇಳ್ಕೊಳ್ಳೋಣ. ಶ್ರೀಯುತ ಸತ್ಯೇಂದ್ರ ಮೂರ್ತಿರವರಿಗೆ ಜನ್ಮದಿನ ಜನ್ಮದಿನದ ಶುಭಾಶಯಗಳನ್ನ ನಾವ್ ಇಲ್ಲಿಂದನೇ ಕೋರೋಣ. ಮತ್ತೆ ಇನ್ನೊಬ್ರು ದಾಸೋಹಿಗಳು ಈ ದಿನ ಬಂದಿದ್ದಾರೆ, ನಮ್ಮ ಶ್ರೀಮತಿ ಕಲ್ಯಾಣಿ ನಟರಾಜುರವರು. ಇವರು ಕದಳಿ ವೇದಿಕೆಯ ಅಧ್ಯಕ್ಷರು ಆಗಿದ್ರು. ಇವರು ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆಯವರು. ಇವರ ತಂದೆ ದೊಡ್ಡ ರಾಜಕಾರಣಿ ಆಗಿದ್ರು, ಹಾಗೆ ತಾಯಿ ಗೃಹಿಣಿ ಆಗಿದ್ರು. ಅಲ್ಲಿಂದ ಅವರು ಇವತ್ತು ಸಾಕಷ್ಟು ಜಿಲ್ಲೆಗಳನ್ನ ಸುತ್ತ ಬಂದಿದ್ದಾರೆ. ಯಾಕಂದ್ರೆ ಸಾರಿಗೆ ಸಂಸ್ಥೆಯಲ್ಲಿ ಅವರ ಯಜಮಾನರು ಸೇವೆಯನ್ನ ಸಲ್ಲಿಸ್ತಾ ಇರೋದ್ರಿಂದ ಸಾಕಷ್ಟು ಜಿಲ್ಲೆಗಳಲ್ಲಿ ಅವರು ಇದ್ದು ಕೊನೆಗೆ ನಮ್ಮ ಮೈಸೂರಿಗೆ ಬಂದು ಕದಳಿ ವೇದಿಕೆ ಆಗಿರ್ಬೋದು, ಶರಣ ಸಾಹಿತ್ಯ ಆಗಿರ್ಬೋದು, ಕನ್ನಡ ಸಾಹಿತ್ಯ ಆಗಿರ್ಬೋದು, ಎಲ್ಲ ಒಂದು ಸಂಘ ಸಂಸ್ಥೆಗಳಲ್ಲಿ ಅವರ ಸೇವೆಯನ್ನ ನೋಡಬಹುದು. ಬಹಳ ಒಳ್ಳೆಯ ಕೆಲಸವನ್ನ ಮಾಡಿದ್ದಾರೆ. ಅವರ ಕುಟುಂಬದವರಿಗೆ ನಾವು ಆಯುರ ಆರೋಗ್ಯ ಆಯಸ್ಸು ಸುಖ ಶಾಂತಿ ನೆಮ್ಮದಿ ಕೊಟ್ಟು ಕಾಪಾಡ್ಲಿ ಅಂತ ನಾವು ದೇವರಲ್ಲಿ ಕೇಳ್ಕೊಳ್ಳೋಣ. ಮೇಡಮ್ಗೆ ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ ಅವರಿಗೆ ಇನ್ನಷ್ಟು ದೇವರು ಆಯಸ್ಸು ಕೊಟ್ಟು ಇನ್ನಷ್ಟು ಕೆಲಸಗಳನ್ನ ಮಾಡೋದಿಕ್ಕೆ ದೇವರು ಶಕ್ತಿ ಕೊಡ್ಲಿ ಅಂತ ನಾವು ಕೇಳ್ಕೊಳ್ಳೋಣ. ಮತ್ತೋರ್ವರು ಮತ್ತೋರ್ವ ದಾಸೋಹಿಗಳು ನಿಮ್ಮ ಕಣ್ಮುಂದೆನೆ ಇದ್ದಾರೆ, ನಮಗೆಲ್ಲರಿಗೂ ರೋಲ್ ಮಾಡೆಲ್ ಅವರು. ನಿವೃತ್ತ ಉಪನಿರ್ದೇಶಕರು ಸ್ವಾಮಿ ಸರ್ ಅವರು ನಮ್ಮ ಜೊತೆ ಇದ್ದಾರೆ. ಸ್ವಾಮಿ ಸರ್ ಅವರು ಬೊಮ್ಮನಹಳ್ಳಿಯವರು. ಅಲ್ಲಿ ಬೊಮ್ಮನಹಳ್ಳಿ ಮೈಸೂರು ತಾಲೂಕು ಜಿಲ್ಲೆಯಲ್ಲಿ ಅಲ್ಲಿ ಅವರು ಜನಿಸಿದ್ರು. ಅವರ ತಂದೆ ಚಿಕ್ಕಣ್ಣ ಹಾಗೂ ತಾಯಿ ಮರಮ್ಮನವರು. ಅವರು ಒಂದೊಂದು ಮೆಟ್ಟಿಲುಗಳನ್ನ ಏರ್ತಾ ಏರ್ತಾ ಬಂದ್ರು ಮಕ್ಕಳೇ. ಅವರು ಪ್ರಾಥಮಿಕ ನೋಡಿ ಇಂತರನೇ ಅವರು ಒಂದು ಗೌರ್ಮೆಂಟ್ ಶಾಲೆಯಲ್ಲಿ ಆ, ಒಂದು ಶಿಕ್ಷಣವನ್ನ ಪಡೆದಿದ್ದು ಅಲ್ವಾ ಸರ್? ನೋಡಿ, ಅಂದ್ರೆ ಗೌರ್ಮೆಂಟ್ ಸರ್ಕಾರಿ ಶಾಲೆಯಲ್ಲಿ ಅವರು ಶಿಕ್ಷಣವನ್ನ ಪಡೆದು ಇವತ್ತು ಬಿಇಒ ಆಗಿದ್ದಾರೆ, ಡಿ ಡಿ ಪಿ ಆಗಿದ್ದಾರೆ. ಅಂದ್ರೆ ಅವರು ಎಷ್ಟು ದೊಡ್ಡ ಸಾಧನೆಯನ್ನ ಮಾಡಿದ್ದಾರೆ. ಆಗ್ಲೇ ನಾನು ಒಂದು ವಚನ ಹೇಳಿದೆ ಅಲ್ವಾ, ಅತ್ತಲಿತ್ತ ಹೋಗದಂತೆ ಎಳವಣ ಮಾಡಯ್ಯ ತಂದೆ ಅಂತ. ಅಂದ್ರೆ ಅವರು ಓದೋದನ್ನ ಬಿಟ್ಟು ಬೇರೆ ಯಾವ್ದು ಕಡೆನೂ ಕೂಡ ಗಮನವನ್ನ ಹರಿಸ್ಲಿಲ್ಲ. ಓದ್ಬೇಕು, ಚೆನ್ನಾಗಿ ಓದ್ಬೇಕು, ನಾನು ಶಿಕ್ಷಣ ಇಲಾಖೆಯಲ್ಲಿ ಒಂದು ಒಳ್ಳೆಯ ಕೆಲಸವನ್ನ ಮಾಡಬೇಕು, ಸಾಧನೆಯನ್ನ ಮಾಡಬೇಕು ಅಂತ ಹೇಳಿ ಅವರು ಮಾಸ್ಟರ್ ಡಿಗ್ರಿಯನ್ನ ಪಡ್ಕೊಳ್ತಾರೆ, ಎಂ ಎ ಪಡ್ಕೋತಾರೆ ಭೂಗೋಳಶಾಸ್ತ್ರದಲ್ಲಿ, ಎಂ ಎಡ್ ಶಿಕ್ಷಣ ಶಿಕ್ಷಣ ಶಾಸ್ತ್ರದಲ್ಲಿ ಎಂ ಎಡ್ ಅನ್ನ ಮಾಡ್ಕೋತಾರೆ. ಮುಂದೆ ಕೆ ಇ ಎಸ್ ಅನ್ನ ಪಾಸ್ ಮಾಡಿ ಅವರು ಬಿ ಒ ಆಗ್ತಾರೆ, ಡಿ ಡಿ ಪಿ ಆಗ್ತಾರೆ. ಸಾಕಷ್ಟು ಜಿಲ್ಲೆಗಳಲ್ಲಿ ಅವರು ಕೆಲಸವನ್ನ ಮಾಡಿದ್ದಾರೆ. ಬೆಳಗಾವಿ ಆಗಿರ್ಬೋದು, ಬೆಂಗಳೂರು ಆಗಿರ್ಬೋದು, ಮೈಸೂರು, ಚಾಮರಾಜನಗರ, ಮಡಿಕೇರಿ, ರಾಯಚೂರು, ರಾಮನಗರ, ಮಂಡ್ಯ, ಚಿತ್ರದುರ್ಗ, ಕೋಲಾರ, ಹೀಗೆ ಸಾಕಷ್ಟು ಜಿಲ್ಲೆಗಳಲ್ಲಿ ಅವರು ಕೆಲಸವನ್ನ ಮಾಡಿದ್ದಾರೆ. ಅವರು ಮಾತನಾಡ್ತಾರೆ, ನಿಮ್ಮ ಅವರ ಮಾತುಗಳು ನಮಗೆಲ್ಲರಿಗೂ ಕೂಡ ಸ್ಫೂರ್ತಿದಾಯಕವಾಗುತ್ತೆ. ಯಾಕಂದ್ರೆ ಅಂತ ಒಂದು ಸಾಧನೆ ಮಾಡಿರುವಂತಹ ವ್ಯಕ್ತಿ ನಮ್ಮ ಕಣ್ಮುಂದೆ ಇದ್ದಾಗ ನಾವು ಕೂಡ ಅವ್ರ ರೀತಿ ಆಗ್ಬೇಕು ಅಂತ ನಮ್ಮಲ್ಲೂ ಕೂಡ ಆತ್ಮವಿಶ್ವಾಸ ಮೂಡುತ್ತೆ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ಗಣ್ಯರಿಗೆ ಮತ್ತೊಮ್ಮೆ ಮಗದೊಮ್ಮೆ ಶರಣಾರ್ಥಿಗಳನ್ನ ಹೇಳ್ತಾ ನಾನು ಒಂದೆರಡು ಮಾತುಗಳಿಗೆ ವಿರಾಮವನ್ನ ಹೇಳ್ತಿದ್ದೀನಿ. ಜೈ ಬಸವ, ಜೈ ಬಸವ.
ಶರಣು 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 ಶರಣು. ನಿಮ್ಮ ಭಾವಕ್ಕೆ, ನಿಮ್ಮ ಭಕ್ತಿಗೆ, ನಿಮ್ಮ ಕಾಯಕಕ್ಕೆ ಶರಣು. ನಿಮ್ಮ ದಾಸೋಹಕ್ಕೆ, ನಿಮ್ಮ ನುಡಿಗೆ, ನಿಮ್ಮ ಕಲ್ಯಾಣಕ್ಕೆ ಶರಣು.
ಶರಣು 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 ಶರಣು.